ಎಲ್ರಿಗೂ ನಮಸ್ಕಾರ. ಸೊ ನಾವು ಡೈಲಿ ಯೂಸ್ ಮಾಡುವಂತಹ ಗೋಲ್ಡ್ ಜ್ಯುವೆಲರೀಸು, ಅದರಲ್ಲೂ ರಿಂಗ್ ಆಗಿರಬಹುದು ಅಥವಾ ನಾವು ಡೈಲಿ ಯೂಸ್ ಮಾಡುವಂಥ ಇಯರಿಂಗ್ಸ್ ಆಗಿರಬಹುದು, ಪ್ರತಿಯೊಂದನ್ನು ನಾವು ಆದಷ್ಟು ಅದು ಡಿಮ್ ಆಗ್ತಾ ಬರುತ್ತೆ. ಯಾಕೆ ಅದು ಡಿಮ್ ಆಗ್ತಾ ಬರುತ್ತೆ ಅಂತ ಹೇಳೋದಾದರೆ, ಅದನ್ನು ಡೈಲಿ ಯೂಸ್ ಮಾಡ್ತಿರ್ತೀವಿ, ನಮ್ಮ ಸ್ಕಿನ್ ಮೇಲಿರೋ ಡಸ್ಟ್ ಆಗಿರಬಹುದು, ಆಚೆ ಓಡಾಡುವಾಗ ನಮಗೆ ಡಸ್ಟ್ ಆಗುತ್ತೆ, ಅದೆಲ್ಲ ಚಿನ್ನದ ಮೇಲೆ ಕೂತಿರುತ್ತೆ, ಹಾಗಾಗಿ ಅದು ಡಿಮ್ ಅನಿಸ್ತಿರುತ್ತೆ. ಇನ್ನು ಅದನ್ನು ಕ್ಲೀನಿಂಗ್ ಅಂತ ನಾವೇನಾದರೂ ಅಂಗಡಿಗೆ ಹೋಗಿ ಕೊಟ್ಟರೆ ನಮಗೆ ಒಂದು ಏನಕ್ಕೂ ಒಂದು ಡೌಟ್ ಇದ್ದೇ ಇರುತ್ತೆ, ಎಲ್ಲಿ ಗ್ರಾಮ್ ಕಮ್ಮಿ ಆಗಿಬಿಡುತ್ತೋ ಅಂತ ಹೇಳಿ. ಸೊ ಮನೇಲಿ ಹೇಗೆ ಇದನ್ನು ಕ್ಲೀನ್ ಮಾಡ್ಕೋಬಹುದು, ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನೇ ಉಪಯೋಗಿಸಿ ಇದನ್ನು ಹೇಗೆ ಕ್ಲೀನ್ ಮಾಡ್ಕೋಬೋದು ಅಂತ ನೋಡೋಣ. ಇದನ್ನು ಟ್ರೈ ಮಾಡಿ ಡೆಫಿನೆಟ್ಲಿ ಹೇಳ್ತೀರಾ, ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಸೊ ಎಸ್ಪೆಷಲಿ ಮಾಂಗಲ್ಯ ಚೈನ್ನ ಆದಷ್ಟು ನಾವು ಅಲ್ಲಲ್ಲೇ ಮನೇಲೇ ಕ್ಲೀನ್ ಮಾಡ್ಕೋಬಹುದು ಇದನ್ನು ನೋಡಿಕೊಂಡು. ಹೇಗಪ್ಪ ಮಾಡೋದು ಅಂದರೆ, ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ ನಾನು ಬೆಚ್ಚಗಿರೋ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ತೀರಾ ಬಿಸಿನೂ ಹಾಕ್ಕೋಬೇಡಿ, ಗೋಲ್ಡ್ ಕರಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ತೀರಾ ಬಿಸಿ ನೀರು ಅಲ್ಲದೇ, ತೀರಾ ಡಿಮ್ ಅಲ್ಲದೇ ನೀರು ಅಲ್ಲದೇ ಜಸ್ಟ್ ಒಂದು ವಾಮ್ ವಾಟರ್ನ ತೊಗೊಳ್ಳಿ. ಸ್ವಲ್ಪ ಬಿಸಿ ಇದ್ದರೆ, ಉಗುರು ಬೆಚ್ಚಗೆ ಅಂತ ಹೇಳ್ತಾರಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ದರೆ ಓಕೆ ಆಗುತ್ತೆ. ಅದಕ್ಕೆ ನಾನಿಲ್ಲಿ ಅರಶಿನ ಹಾಕ್ತಾಯಿದ್ದೀನಿ. ಮೇನ್ ಇಲ್ಲಿ ವರ್ಕ್ ಆಗೋದೇ ಅರಶಿನ. ಅರಶಿನ ಮತ್ತು ಚಿನ್ನ ಎರಡೂ ಕಲರ್ನ ಚೇಂಜ್ ಮಾಡದೇ ಇರೋ ಹಾಗೆ ಅರಶಿನ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಶೈನಿಂಗ್ ನಾವು ಯಾವತ್ತೂ ಕಳ್ಕೊಬಾರ್ದು, ಜಸ್ಟ್ ಕೊಳೆಯಲ್ಲ ಅಂತ ನೀಟಾಗಿ ವಾಶ್ ಮಾಡ್ಕೊಳ್ಳೋ ಹಾಗೆ ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಲಿಕ್ವಿಡ್ನ ಯೂಸ್ ಮಾಡ್ತಾಯಿದ್ದೀನಿ. ಲಿಕ್ವಿಡ್ ಇಲ್ಲ ಅನ್ನೋರು ಶಾಂಪು ಕೂಡ ಯೂಸ್ ಮಾಡ್ಕೋಬೋದು. ಸೋಪು ಬೇಡ. ಯಾಕೆ ಸೋಪ್ ಬೇಡ ಅನ್ನೋದಾದ್ರೆ, ಲಿಕ್ವಿಡ್ ಆದರೆ ಬೇಗನೆ ಮೆಲ್ಟ್ ಆಗುತ್ತೆ, ಬೇಗ ರಿಮೂವ್ ಕೂಡ ಆಗುತ್ತೆ. ಸೋಪ್ ಆದರೆ ಚೈನ್ಗೆ ಸಿಗಾಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ನೀವು ಚೈನ್ ಮಾತ್ರ ಅಲ್ಲ, ಡೈಲಿ ಯೂಸ್ ಮಾಡೋ ರಿಂಗ್, ಇಯರಿಂಗ್ಸ್ ಕೂಡ ವಾಶ್ ಮಾಡ್ಕೋಬಹುದು. ಅದರಲ್ಲಿ ಬೀಡ್ಸ್ಗಳಿದ್ರು ಸಹ ಅದನ್ನ ವಾಶ್ ಮಾಡುತ್ತೆ. ಈಗ ನಾನು ಚೈನ್ ಹಾಕ್ತಾಯಿದ್ದೀನಿ. ಯೂಶ್ವಲಿ ನಾನು ಚೈನ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಇದಂತೂ ತುಂಬಾ ಡಿಮ್ ಆಗಿಬಿಟ್ಟಿತ್ತು. ಎಷ್ಟು ಡಿಮ್ ಅಂದರೆ ನೀವು ಡಿಫ್ರೆನ್ಸ್ ನನ್ನ ನೋಡ್ತಿರ್ಬೋದು. ಅದು ಹಾಕಿದ ತಕ್ಷಣ ಬಬ್ಬಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತಿತ್ತು, because ಅಷ್ಟು ಕೊಳೆ ಅದರಲ್ಲಿ ಇದ್ದಿದ್ದರಿಂದ. ಸೊ ಬಿಸಿನೀರು, ತವು ಬೆಚ್ಚಗಿರೋ ನೀರು ಅಂತ ಹೇಳ್ತಾರಲ್ಲ, ಅದು ಹಾಕಿದ್ರಿಂದ ಸ್ವಲ್ಪ ಲಿಕ್ವಿಡ್ ಮಿಕ್ಸ್ ಆಗಿರೋದ್ರಿಂದ ಅರಿಶಿನ ಜೊತೆ, ಅರಿಶಿನ ಅಂತ ಆ್ಯಂಟಿಬಯೋಟಿಕ್ ಅಂಶ ತುಂಬ ಇದೆ ಅರಿಶಿನದಲ್ಲಿ. ಸೊ ಅದನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನು ಮನೆಯಲ್ಲಿರುವಂಥ ವೇಸ್ಟ್ ಬ್ರಷ್ ಅಂತ ಹೇಳ್ತಾರಲ್ಲ, ಅದನ್ನು ನೀಟಾಗಿ ವಾಶ್ ಮಾಡಿ ಇದನ್ನು ಕ್ಲೀನ್ ಮಾಡೋಕ್ಕೆ ಇಟ್ಕೋಬೋದು. ಅಥವಾ ನೀವು ಬ್ರಷ್ ಆದರೂ ಸಹ ನೀವು ತೊಗೊಳ್ಳಿ. ಈಗ ಬ್ರಷ್ ಆದರೆ ತುಂಬ ಚೆನ್ನಾಗಿ ಅದು ವಾಶ್ ಅಂದರೆ ರಬ್ ಮಾಡಿದ ತಕ್ಷಣ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿ ಬ್ರಷ್ಗಳನ್ನ ಯೂಸ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಇಂದು 20ರಿಂದ ಅಥವಾ ನೀವು 20 ನಿಮಿಷ ಬಿಟ್ಟರು ಗುಡ್ ಅಂತ ಹೇಳ್ಬೋದು. ಒಂದು ಕಾಲು ಗಂಟೆನಾದರೂ ಇದನ್ನು ಬಿಡಬೇಕು ನೆನೆಯೋಕ್ಕೆ. ಏಕೆಂದರೆ ಅದೇನು ಚಿನ್ನ ಏನೋ ಕರಗತ್ತೆ ಅನ್ನೋದೇನು ಚಾನ್ಸಸ್ ಇರಲ್ಲ ಅಲ್ವಾ. ಸೊ ಹಾಗಾಗಿ ಇದನ್ನು ಮೆಲ್ಟ್ ಆಗೋಕ್ಕೆ ಬಿಡಬೇಕು. ಚೆನ್ನಾಗಿ ಮೆಲ್ಟ್ ಆದಮೇಲೆ ನೀವು ಅದನ್ನು ನೀಟಾಗಿ ಈಗ ಒಂದು ಸ್ಕ್ರಬ್ಬಿಂಗ್ ಅಂತ ಹೇಳ್ತೀವಿ, ಅಂದರೆ ಬ್ರಷಲ್ಲಿ ಅದನ್ನು ನೀಟಾಗಿ ವಾಶ್ ಮಾಡ್ಕೊತಾ ಬರಬೇಕು. ನೀವು ನೋಡ್ತಿರ್ಬೋದು, ಜಸ್ಟ್ ಈ ಮೆಥಡಲ್ಲೇ ವಾಶ್ ಕೂಡ ಮಾಡಿ, ಇಲ್ಲ ಅಂತಂದರೆ ಇನ್ನೊಂಚೂರು ಲಿಕ್ವಿಡ್ ಕೂಡ ಹಾಕ್ಕೊಂಡು ವಾಶ್ ಮಾಡಿ. ಒಟ್ಟಿನಲ್ಲಿ ಲಿಕ್ವಿಡಲ್ಲಿ ವಾಶ್ ಮಾಡಿದ್ರೆ ಸ್ವಲ್ಪ ಕೊಳೆಗಳೆಲ್ಲ ಬೇಗನೆ ಹೋಗುತ್ತೆ ಅಂತ ಹೇಳ್ಬೋದು. ಸೊ ನಾನು ನೀಟಾಗಿ ಅದನ್ನು ಒಂದೊಂದಾಗಿ ಬ್ರಷ್ನ ಯೂಸ್ ಮಾಡ್ಕೊತೀನಿ. ಮಾಂಗಲ್ಯ ಸರ ಅಂತೂ ನಾವು ಡೈಲಿ ವೇರ್ ಮಾಡೋದ್ರಿಂದ ನಮ್ಮ ನೆಕ್ಕಲ್ಲಿರುವಂತಹ ಎಷ್ಟೊಂದು ಡಸ್ಟೆಲ್ಲ ಒಳಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಅದು ಶೈನಿಂಗೇ ಕಳ್ಕೊಂಡ್ಬಿಟ್ಟಿರುತ್ತೆ. ಇವನ್ ಅದು ಚೈನು ಯಾವ ಥರ ಅನ್ನಿಸ್ತಿರುತ್ತೆ ಅಂದರೆ, ಸೊ ಡಿಮ್ ಅಂದರೆ ಗೋಲ್ಡ್ ಥರನೇ ಫೀಲಿಂಗ್ ಕೊಟ್ಟರು, ಬಟ್ ಡಿಮ್ ಅಂತ ಅನಿಸ್ತಾ ಇರುತ್ತೆ. ಸೊ ಇದು ನೀಟಾಗಿ ನಾನೀಗ ಒಂದು ಕೈಗೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡೋಕ್ಕೆ ಶುರು ಮಾಡ್ತಿರ್ತೀನಿ. ಅದು ಬಬಲ್ಸ್ ಬರೋಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ.
ನೀಟಾಗಿ ಚೈನನ್ನು ಇಟ್ಕೊಂಡು ವಾಶ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಭಯ ಇರುತ್ತಲ್ವ, ಶಾಪ್ಗೆ ಕೊಟ್ಟರೆ ಅಥವಾ ಗ್ರಾಮ್ ಕಮ್ಮಿ ಆಗಿಬಿಡುತ್ತೋ ಹೇಗೆ ಹೆದ್ರ್ಕೊತಾ ಇರ್ತಾರೆ, ಗೋಲ್ಡ್ jewellery ಬೇರೆ ಅಂತ ಹೇಳಿ. ಎಷ್ಟು ಸುಲಭ ಅಲ್ವಾ, ಮನೇಲಿ ನಾವು ಕ್ಲೀನ್ ಮಾಡ್ಕೋಬೇಕು. ಇವನ್ 1 ಮಂತ್ ಒಂದ್ಸಲ ಆದರೂ ಕ್ಲೀನ್ ಮಾಡಿಕೊಂಡ್ರೆ ಈ ರೀತಿ ತುಂಬ ಶೈನಿಂಗ್ ಎಲ್ಲ ಹಾಗೆ ಇರುತ್ತೆ, ಚಿನ್ನ ಕೂಡ ಗ್ರಾಮ್ ಕೂಡ ಕಮ್ಮಿ ಆಗದೆ ಹಾಗೆ ಇರುತ್ತೆ. ಇವನ್ ನಾನು ಇದನ್ನು ಕೇಳ್ಪಟ್ಟೆ, ಅರಿಶಿನ ಇವನ್ ನಾವು ಈಗ ಇದನ್ನು ವಾಷಿಂಗ್ ಅಂತ ಹೇಳಿ ಶೋರೂಮ್ಗೆ ಅಥವಾ ವಾಷಿಂಗ್ ಅಂತ ಶಾಪ್ಗೆ, ಗೋಲ್ಡ್ ಶಾಪ್ಗೆಲ್ಲ ಕೊಟ್ಟರೆ ಸೇಮ್ ಅವ್ರು ಇದೇ ಥರ ಪ್ರೊಸೀಜರಲ್ಲೇ ಮಾಡ್ತಾರಂತೆ. ಯಾಕೆಂದರೆ ಅವರು ಕೂಡ ಅರಿಶಿನ ಹಾಕಿ ಅದನ್ನು ಕ್ಲೀನ್ ಮಾಡೋದ್ರಿಂದ ಅರಿಶಿನ ಗೋಲ್ಡನ್ನು ಯಾವತ್ತೂ ಬಿಟ್ಕೊಡೋಕ್ಕೆ ಚಾನ್ಸ್ ಇರಲ್ಲ. ಹಾಗಾಗಿ ಅರಿಶಿನ ಅವರು ಕೂಡ ಯೂಸ್ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ರಿಂದ ನಾನು ಇದನ್ನು ಟ್ರೈ ಮಾಡಿದೆ ಒಂದ್ಸಲ, ಹೇಗಿರುತ್ತೆ ನೋಡೋಣ ಅಂತ. ರಿಸಲ್ಟ್ ಮಾತ್ರ ಆಸಮಾಗಿ ಬಂತು. ಯಾರೆಲ್ಲ ನಿಜವಾಗ್ಲೂ ಟ್ರೈ ಮಾಡಿ ನೀವು ಕಮೆಂಟ್ ಖಂಡಿತ ಹಾಕ್ತೀರಾ, ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಸೊ ಟ್ರೈ ಮಾಡಿ, don't miss ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ. ಅದರಲ್ಲಿ ಎಸ್ಪೆಷಲಿ ಡೈಲಿ ವೇರ್ಸ್ ಆಗಿರ್ಬೋದು, ಚಿಲ್ಡ್ರನ್ಸ್ ಮಕ್ಳುಗಳದ್ದು ಸಣ್ಣ ಸಣ್ಣ ರಿಂಗ್ಗಳು ಡೈಲಿ ವೇರ್ ಮಾಡ್ತಿರೋದ್ರಿಂದ ಅವೆಲ್ಲ ಡೈಲಿ ವೇರೇ ಅಂತೇನಲ್ಲ, ಯೂಶ್ವಲಿ ನಮ್ಮ ಗೋಲ್ಡ್ ಒಂದು 1 ಇಯರ್ಗೆ ಒಂದ್ಸಲ ನಾವು ವಾಶ್ ಮಾಡ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಸೊ ನನ್ನ ಪುಟಾಣಿ ಚೈನ್ ಒಂದಿದೆ, ಸೊ ಅದನ್ನು ಸಹ ನೀಟಾಗಿ ಈಗ ವಾಶ್ ಮಾಡ್ಕೋತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದನ್ನು ಡೈಲಿ ಅಂದರೆ ಎಲ್ಲಾರು ಹೊರಗಡೆ ಹೋದಾಗ ಹಾಕೋತಾ ಇರ್ತೀನಿ. ಜಸ್ಟ್ ಅದು ಧೂಳೆಲ್ಲ ಬಂದು ಕೂತ್ಬಿಟ್ಟಿತ್ತು. ನನಗೆ ಅನ್ನಿಸ್ತಾ ಇತ್ತು ಯಾಕಿದು ಡಿಮ್ ಆಗ್ತಿದೆ ಅಂತ. ಬಟ್ ಇದು ವಾಶ್ ಆದಮೇಲಂತೂ ತುಂಬ ಶೈನಿಂಗ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಸ್ಟಾರ್ಟಿಂಗ್ ಹೇಗೆ ತೊಗೊಂಡಿದ್ನೋ ಅದೇ ರೀತಿ ಇದೆ ಇದು. ಆ್ಯಂಡ್ ಇದು ಗುಡ್, ನಂಗೆ ತುಂಬ ಇಷ್ಟ ಆಯಿತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೇ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಪ್ರತಿಯೊಂದು ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ, ಪ್ರತಿಯೊಂದು ನೋಟಿಫಿಕೇಷನ್ಸ್ ಕೂಡ ಬರುತ್ತೆ. I hopes ನಿಮ್ಮೆಲ್ಲರೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. And very useful video. And ಇದನ್ನು ನಾನು ಟ್ರೈ ಮಾಡಿದ್ದು ಆ್ಯಸ್ ಎ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದರು, ಈ ರೀತಿ ಮಾಡ್ತಾರೆ ಮಾರ್ವಾಡೀಸ್ ಎಲ್ಲ ಅಥವಾ ಚಿನ್ನ ಮಾಡೋರು ಅವರೆಲ್ಲ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊತಾರೆ, ಟ್ರೈ ಮಾಡಿ ನೋಡು ಬರ್ಬೋದು ಅಂತ. ನಾನು ಅದು ನಂಬಲಿಲ್ಲ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಅದು ಕೊಳೆ ಎಲ್ಲ ಬಿಟ್ಟಿದೆ ಅಂದರೆ ಆ ಲಿಕ್ವಿಡ್ ಅಂಶ ಇರೋದೆಲ್ಲ ಆಲ್ಮೋಸ್ಟ್ ಕ್ಲೀನಾಗಿ ಹೋಗಿತ್ತದು. ಆಮೇಲೆ ಮತ್ತೆ ನಾನು ಇನ್ನೊಂದು ಸ್ವಲ್ಪ ವಾಮ್ ವಾಟರ್ನೇ ಹಾಕ್ಕೊಂಡು ನೀಟಾಗಿ ಅದನ್ನು ಮತ್ತೆ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ವಾಶ್ ಮಾಡಿ ನೆಕ್ಸ್ಟ್ ಅದನ್ನು ಒಂದು ಕ್ಲಾತ್ ತೊಗೊಂಡು ನೀವು ಅದನ್ನು ಒರೆಸಿ ಸ್ವಲ್ಪ ಒರೆಸಿ ಇಟ್ಕೋಬೇಕು, ಹಾರಕ್ಕೆ ಬಿಡಬೇಕು ಅದನ್ನು. ಏಕೆಂದರೆ ನೀರೆಲ್ಲ ಆಗಿರುತ್ತಲ್ವ, ತಕ್ಷಣ ವೇರೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ಒರೆಸಿ ನೀಟಾಗಿ ಒಂದು 10 ನಿಮಿಷ ಹಾರಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಾಗಿರುತ್ತೆ. ಸೊ ನೋಡ್ತಿರ್ಬೋದು, ಮೊದಲು ಶೈನಿಂಗ್ ಕಾಣಿಸ್ತಿರಲಿಲ್ಲ, ಆಮೇಲೆ ಆಮೇಲೆ ಶೈನಿಂಗ್ ತುಂಬ ಚೆನ್ನಾಗಿ ಕಾಣಿಸೋಕ್ಕೆ ಶುರುವಾಗ್ತಿತ್ತು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಎಂಥ ಯೂಸ್ಫುಲ್ ಟಿಪ್ಸ್ ಅಲ್ವಾ. ಟ್ರೈ ಮಾಡಿ ನೀವು, ಖಂಡಿತ ಯೂಸ್ ಆಗುತ್ತೆ. ಸೊ ನಾನಲ್ಲಿ ಒಂದು ಮಾಮೂಲಿ ಕಾಟನ್ ಬಟ್ಟೆಯಲ್ಲಿ ಬಟ್ಟೆಯಲ್ಲೇ ಒರೆಸಿಟ್ಕೊಟ್ಟಿದ್ದೀನಿ. ಸೊ ನೀಟಾಗಿ ಅದನ್ನು ಒರೆಸ್ಕೋಬೇಕು. ಸ್ವಲ್ಪ ನೀರಂಶ ಜಾಸ್ತಿನೇ ಇರುತ್ತೆ, ನೀರು ಡಿಪ್ ಮಾಡಿರ್ತೀವಲ್ಲ, ಹಾಗಾಗಿ ನೀರಂಶ ಜಾಸ್ತಿ ಇರುತ್ತೆ ಅದರಲ್ಲಿ. ಎರಡು ಚೈನು ಸಹ ಅಷ್ಟು ಚೆನ್ನಾಗಿ ಅದನ್ನು ಒರೆಸ್ಕೋತೀವಿ. ಇವನ್ ಕಾಟನ್ ತೊಗೊಂಬಿಡಿ. ಇನ್ನೊಂದು ಬೆಸ್ಟ್ ಐಡಿಯಾ ಏನಂದರೆ ಕಾಟನ್ ಕೂಡ ಒರೆಸ್ಕೋಬಹುದು. ಕಾಟನ್ ತೊಗೊಂಡು ನೀಟಾಗಿ ಅದನ್ನು ರಬ್ ಮಾಡಿಕೊಂಡ್ರು ಕೂಡ ಆಗುತ್ತೆ. ಸ್ಯಾನಿಟೈಸರ್ ತೊಗೊಂಡು ಕಾಟನಲ್ಲಿ ನೀಟಾಗಿ ರಿಮೂವ್ ಮಾಡಿಬಿಟ್ರು ಅಲ್ಲಿರುವಂಥ ಡಸ್ಟ್ ಕೂಡ ಬಂದುಬಿಡುತ್ತೆ. ಇದೆಲ್ಲ ಆಗಲ್ಲ ಅನ್ನೋದಾದರೆ ಇದು ಕ್ಲಾತಲ್ಲಿ ನೀಟಾಗಿ ವಾಶ್ ಮಾಡಿ. ಸೊ ವಾಶ್ ಮಾಡಿ ರಬ್ ಮಾಡಿ. ಸೊ ಇವಾಗ ಎಷ್ಟು ಚೆನ್ನಾಗಾಗಿದೆ ನನ್ನ ಚೈನ್. ನನ್ನ ಇಯರಿಂಗ್ಸ್ ಕೂಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ ಕ್ಲೀನಿಂಗ್ಗೆ, ಬಟ್ ಇನ್ನೊಂದು ದಿನ ಟ್ರೈ ಮಾಡೋಣ. ಜಾಸ್ತಿ ಯಾವಾಗಲೂ ಇದನ್ನು ತುಂಬ ದಿನ ಆಗಿತ್ತು, ನಾನು ಕ್ಲೀನಿಂಗ್ ಕೊಡೋಣ ಅಂತ ಅನ್ಕೋತಾ ಇದ್ದೆ, ಬಟ್ ಇಲ್ಲ ಮನೇಲೇ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ದಕ್ಕೂ the best result ಅಂತ ಹೇಳ್ಬೋದು. ಅದು ಶೈನಿಂಗ್ ಆಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಅದು ಪಳಪಳ ಅಂತ ಇದೆ ಅಂತ. I hopes ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ಕೊಳ್ಳೋದಂತೂ ಖಂಡಿತವಾಗ್ಲೂ ಮರಿಬೇಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.